ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಾಕತ್ತಾರ ನೋಡು. ನೀವು ಇಲ್ಲಿ ಬಹಳ ಮಂದಿ ಕಬ್ಬು ಕಡಿಯವ್ರದ್ರಿ, ಕಬ್ಬು ತಗೊಂಡ್ ಬರೋದ್ರಿ. ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊತಾನೆ, ನಾವು ಎಷ್ಟು ಬೇಕಾದಷ್ಟು ಸರದು ಬಂದ್ರು ಅವರು ಒಂದ್ ಇಟ್ಟು ಬಿಟ್ಟು ಕೊಡಾಕ್ತಾ ಇರಲ್ಲ. ಆರಾಮ್ ಕೋರ್ ನನ್ನ ಮಕ್ಕಳು. ಏನ್ ಏನ್ ಸಣ್ಣ ತಗೊಳ್ಳ ನಾವು? ಇನ್ನೂ ಸಣ್ಣ ತಗೊಳ್ಳ, ನಿಮ್ದೆಲ್ಲ ಅರ್ಥ ಆಗೈತ್ ನಾವು. ಹೇಳ್ರಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ನಾವು ಹೆಣ ಕಾದಂಗ್ ಕಾಯಕತ್ತೇವೆ. ಇಲ್ಲಿ ಇಲ್ಲಿ ಯಾರು ಸತ್ತಿಲ್ಲ, ಇಲ್ಲಿ ಹೆಣ ಕಾದಂಗ್ ಕಾಯಕತ್ತೇವು. ಜಿಲ್ಲಾಧಿಕಾರಿ ಎಸ್ ಪಿ ಎಲ್ಲಿ ಅಂತಕ್ಕಂಥದ್ದು ಗೊತ್ತಾಗಿಲ್ಲ. ಚರ್ಚೆನ ಬಂದು ನೋಡಿದ್ರು ನೀವು. ನಾನ್ ಕೇಳ್ತೇನೆ ಜಿಲ್ಲಾಧಿಕಾರಿಗೆ, ನೀನು ಜಿಲ್ಲಾಧಿಕಾರಿ ಕೇಳ್ತೇನೆ, ನಿನಗೆಲ್ಲರೂ ನೌಕರಿ ಮಾಡುವ ಅಂತ ಆಸೆ ಇದ್ರ ನಿನಗೆ ಏನೇನು ಕಾನೂನುಗಳು ಬರ್ತಾವ ಅದನ್ನ ನೋಡ್ಕೋ, ನೋಡ್ಕೊಂಡು ಅದನ್ನ ಪವರ್ ನಿವಾಸ ಅಂತಕ್ಕಂಥದ್ದು ಎಸ್ ಪಿ ಹೇಳ್ತಾನೆ, ಡಿ ಸಿ ಹೇಳ್ತೀನಿ. ಇವತ್ತು ಒಂದು ನಿನ್ನಿನ ದಿವಸ ಒಂದು ಮೀಟಿಂಗ್ ಕರೆದಿದ್ರ ಸಹಜ ಅದ, ಒಂದು ಜಿಲ್ಲಾ ಆಡಳಿತ ಜವಾಬ್ದಾರಿ ಐತಿ. ಆ ಮೀಟಿಂಗ್ ಕನ್ವಿನ್ಸ್ ಮಾಡುವಂತ ಹೋಗಿ ಹೋಯ್ತು. ಅಲ್ಲಿ ಆನಂದ್ ನಮಗೌಡನ ಕಾರ್ಖಾನೆ ಎಂಟು ತಿಂಗಳಗಟ್ಟಲೆ ಬಿಲ್ಲ ಕೊಟ್ಟಿಲ್ಲ. ಅಕಸ್ಮಾತ್ ಯಾರೋ ರೈತರು ಬಿಲ್ ಕೇಳಿದಾರ ಅಂತ ಕೇಳಿ ಕೋರ್ಟ್ನಾಗ ತೇ ತಂದ್ಬಿಟ್ಟಾರ. ಕೇಳ್ರಿ, ಅರ್ಥ ಮಾಡ್ಕೊರಿ ನೀವು ಕಬ್ಬು ಕಳಿಸುವಂತವ್ರು. ಇವತ್ತೇನ್ ನಾವು ಜಿಗಿದಾಡಕತ್ತಿಲ್ಲ, ಎಂಟು ತಿಂಗಳ ಬಿಲ್ ಕೊಟ್ಟಿಲ್ಲ. ಬಿಲ್ ಕೇಳಕ್ ಯಾವ ರೈತ ಬಂದಿದ್ದಾನಂದ್ರ ಕೋರ್ಟ್ನಾಗ ಆರ್ಡರ್ ತಗೊಂಡಾರ, ಸ್ಟೇ ತಗೊಂಡಾರ. ಕೇಳ್ರ ಪುಣ್ಯಾತ್ಮರ, ಇದು ಇದು ಅಲ್ಲ, ಬಾಕಿ ಅಲ್ಲದ, ಎರಡನೇ ಕಂತಿಂದಲ್ಲ, ಮೂರನೇ ಕಂತಿಂದಲ್ಲ, ಫಸ್ಟ್ನೇ ಹಣನ ನಿಮ್ಗೆ ಅರ್ಥ ಮಾಡಿಸ್ಬೇಕು ನಾವು. ಏನ್ ಹುಡುಗಾಟಿಗೆ ತಿಳಿದ್ರೆ ಹೋರಾಟ ಅಂದ್ರ ಎಂಟು ತಿಂಗಳ ಗಟ್ಟಲೆ ಬಿಲ್ ಕೊಟ್ಟಿಲ್ಲ, ಆದ್ರೂ ಬಿಲ್ ಕೇಳಕ್ ಬಂದಿದ್ದಾರ ಕೋರ್ಟ್ನಾಗ ಸ್ಟೇ ತಗೊಂಡಿರ್ತಕ್ಕಂಥ ಆನಂದ್ ನ್ಯಾಮಗೌಡ್ ಇವತ್ತು ಕಾರ್ಖಾನೆ ಚಾಲೂ ಮಾಡಿದಾನ. ಅಲ್ಲಿ ಅವಾಗೇನ್ ಮಾನ ಮರ್ಯಾದೆ ಐತಿ ಕೇಳಲ್ಲೇ. ಅಲ್ಲಿ ಅವನ ಪರವಾಗಿ ಇರ್ತಕ್ಕಂಥ ಐದ್ನೂರು ಮಂದಿ ರೈತರನ್ನ ಕರೆದ್ರು. ಅವರು ಹೇಳಿದ್ರಿ ಅಲ್ಲಿ ಮೊದಲಾಗ ಏನ್ ಕೊಡ್ತಾರ ಆಟ ಕೊಟ್ರೆ ಕಾರ್ಖಾನೆ ಚಾಲೂ ಮಾಡಿ ಬಂದ್ ಮಾಡತ್ತ ಉಗುಳಿ ಬಿಟ್ಟಾರ ಮೋದಿ ತುಂಬ. ಅವಾಗ ಬೇಕಾದಷ್ಟು ಕಾರ್ಖಾನೆ ರೈತರನ್ನ ಕರೆದ್ರು, ಅವ್ರು ಎಲ್ಲಾರು ಅವ್ರಿಗೆ ಉಗುಳೇ ಅದಾರು. ದಯವಿಟ್ಟು ಅರ್ಥ ಮಾಡ್ಕೋರಿ, ಅವ್ರ ಪರವಾಗಿ ಯಾರು ಇಲ್ಲ. ಆದ್ರೂ ಏನು ನಿಮ್ಮದೊಂದು ಕಳಕಳಿ ಐತಿ, ಬಂದ್ ನಿಂತಿರ್ತಕ್ಕಂಥ ಕಬ್ಬ ಹಾಳಾಕತ್ತಲ್ಲ ಅನ್ನೋಂಥದ್ದು ನಿಮ್ಗೆ ಐತಿ, ಭಯ ಆಯ್ತು. ನನಗೆ ಹೊತ್ತು ಒಪ್ಕೋತನ, ದಯವಿಟ್ಟು ಒಪ್ಕೋತಾನೆ. ಇವತ್ತು ಏನ್ ಹಂಗ ಕೊಡೋಣ, ಹಂಗ ಕೊಡೋಣ ಕೊಟ್ರ ಇಲ್ಲ ನಿಮ್ಮನ್ನ ಹೆಣನ ಸಾಫ್ ಮಾಡ್ತಾರ ಅವ್ರು. ಅದಕ್ಕೆ ದಯವಿಟ್ಟು ನಾನು ಜಿಲ್ಲಾಡಳಿತ ಕೇಳ್ತೀನಿ, ಇವತ್ತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೇಳ್ತೀನಿ, ನೀ ಎಲ್ಲರೂ ಹಿಂದೆ ಕೂತ್ಕೊಂಡು ಆಟ ಮಾಡುವಂತ ಆಟ ಆಡುವಂತ ಕೆಲಸ ಬಿಡ್ಬೇಕು, ಸ್ಪಷ್ಟವಾಗಿ ಬಿಡ್ಬೇಕು. ನಮ್ಮ ಜಿಲ್ಲೆದಾಗ ಇರ್ತಕ್ಕಂಥ ಕಾರ್ಖಾನೆ ಅವ್ರು ನಾವು ಬಿಲ್ ಘೋಷಣೆ ಮಾಡ್ಸಕ್ ನಾವು ರೆಡಿ ಇದ್ದೇವೆ. ಬೇರೆ ತಾಲೂಕದವರು ಬೇರೆ ಜಿಲ್ಲಾದವ್ರು ಹೆಂಗ್ ಬರ್ತಾರ ನಾವು ನೋಡ್ತೇವೆ, ಅದು ನಮಗ್ ಗೊತ್ತೈತೆ. ಅದು ನೀವೆಲ್ಲರೂ ಬೇರೆದವ್ರು ಬರ್ತಾರ ಆದ್ ಬರ್ತಾರ, ಅದೆಲ್ಲ ಭಯ ಇಲ್ಲ ನಮಗೆ. ಭಯ ಆಯ್ತು ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಹೋರಾಟಕ್ಕೆ ಬರ್ತಿದ್ದೇವಣ, ಆ ಭಯನೇ ಇಟ್ಕೊಂಡಿಲ್ಲ. ಅದಕ್ಕ ನೀವು ಜಿಲ್ಲಾಡಳಿತ ಸರಿಯಾಗಿ ಕೆಲಸ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ನಿಮ್ ಮನೆಗೆ ಹೋಗ್ಬೇಕು ನೀವು. ಹೇಳೋಣ ಬೇಡ ಅದನ್ನ. ಇವತ್ತು ನಾವು ತಾಳ್ಮೆ ಕಳ್ಕೊಳ್ಳೋರಲ್ಲ. ಅಕಸ್ಮಾತ್ ನೋಡ, ನೀವೆಲ್ಲರ ಪರೀಕ್ಷೆ ಮಾಡಬೇಕಂದ್ರ ನಿಮ್ ಪರಿಸ್ಥಿತಿ ಏನಾಕತ್ತೆ ಅಂತಕ್ಕಂಥದ್ದು ಹಿಂದಿನ ಮತ್ತೆ ಹಿಂದಿನ ಹಿಂದಿನ ನೆನಪು ಮಾಡ್ಕೊರಿ ನೀವು. ಅದಕ್ಕ ಇವತ್ತು ನಾವೆಲ್ಲ ತರ ಹೇಳಿ ನೋಡಿದೆವು.
ಮಾತಾಡಿದೆವು. ನಿಮ್ಮ ಕಳಕಳಿ ದಶಿಂದ ಸುಭಾಷ್ ಅಣ್ಣವ್ರು ಹೇಳಿದ್ರು, ಅದ್ರೊಳಗೆ ಒಂದು ಕ್ಷಣ ಹಿಂದಕ್ಕೆ ಸರಿದ್ ಬೇಡತಕ್ಕಂಥದ್ದು ಅಭ್ಯಾಸ ಮಾಡ್ಯಾರ. ಒಮ್ಮೆ ನಾವು ಅಭ್ಯಾಸ ಹಿಂಗ್ ಹಿಂದಕ್ಕೆ ಸರಿದೇವ್ ಅಂದ್ರ ಸತತ ನಮ್ಮನ್ನ ಈಗಾಗಲೇ ಹದಿನೈದು ವರ್ಷ ನಮ್ಮನ್ನ ತುಳ್ಕೋತನ ಬಂದಾರ, ಇನ್ನೂ ತುಳಿತಾ ಇರತಕ್ಕಂಥದ್ದು ಸ್ಪಷ್ಟವಾಗಿ ವರದಿ ಐತೆ. ಇಷ್ಟೆಲ್ಲ ಹೋರಾಟಗಾರರು ಇಟ್ಕೊಂಡೇವು. ಗಡದನವ್ರು ಕೂಡ ಇದ್ದಾರೆ, ಮುತ್ತಪ್ಪ ಕೋಮಾರ್ ಈ ಜವಾಬ್ದಾರಿ ಇದ್ದಾರೆ ಎಲ್ಲ ವೇದಿಕೆ ಮೇಲೆ ಬರ್ಬೇಕಾ ನೀವು? ಹಿಂಗಾದ್ರೆ ನಡೆಯಂಗಿಲ್ಲ ರೀ. ಯಾರ ಜವಾಬ್ದಾರಿ? ಬರ್ರಿ ನೀವು, ಬರ್ರಿ, ದಯವಿಟ್ಟು ಅರ್ಥ ಮಾಡ್ಕೋರಿ. ಒಂದು ಕ್ಷಣನೂ ಹೋರಾಟ ಯಾರ ರೂಪಕ್ಕೆ ಹೇಳಕ್ಕಾಗಂಗಿಲ್ಲ. ನೀವು ಮುಂದೆ ನೆನಪಿಸ್ಕೋಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವೇನ್ ಸೆಂಟ್ರಲ್ ಇಲ್ಲಿ ಬಂದಿರ್ತಕ್ಕಂಥವ್ರು, ಸುಮ್ ಕುಂದ್ರಾಕ ನಾವ್ ಯಾರಾಗಲ್ಲಿ ಕುಂದ್ರ ಮಠ ಕುಂದಿರ್ತೇವೆ. ಚಂಚನ ಇವತ್ತು ಕಾದೀವಿ ನಾವು. ಏನಾಗಿತ್ತಪ್ಪ ಜಿಲ್ಲಾಧಿಕಾರಿಗೆ ನಮ್ಮ ಕುಂದಿರ್ಬೇಕು. ಅವ ಕರೆ ಕೇಳಿದ್ರ ಅವ ಪಗಾರ ಕೊಡೋರು ಯಾರು? ಯಾರವ? ನಮ್ಮ ಆಳ. ನಾವ್ ಹೇಳ್ದಂಗೆ ಕೇಳ್ಬೇಕಲ್ಲ. ಯಾರು ಕಾರ್ಖಾನೆ ಪರವಾಗಿ ಕಾರ್ಖಾನೆ ಹೇಳ್ದಂಗೆ ಕೇಳ್ದಾನ? ನಮ್ಮ ಆಳ. ನಾವು ಹೊಟ್ಟಿಗೆ ಅನ್ನ ಕೊಡಾರ ನಾವು, ಅವ್ ಉಡ್ಬಾಕ್ ಬಟ್ಟೆ ಕೊಟ್ಟಾರ ನಾವು, ಅವ್ ಪಗಾರ ಕೊಡಾರ ನಾವು. ಮತ್ ನಮ್ಮ ಮಧ್ಯೆ ಇರೋದ್ ಬಿಟ್ಟು ಎಲ್ಲೇ ಒಂದು ಆಫೀಸ್ ಆಗಿರ್ತಾನ, ಅಲ್ಲಿ ಏನ್ ದೊಡ್ಡ ಕೆಲಸ ಹೇಳ್ರಿ? ಬಾಗಲಕೋಟೆ ಏನ್ ಕೆಲಸ ಇಲ್ಲ ಡಿ ಸಿ ಅವರೇ, ಬಾಗಲಕೋಟೆ ಏನ್ ಕೆಲಸ ಇಲ್ಲ. ಇಡೀ ಜಿಲ್ಲಾ ರೈತರು ಇಲ್ಲೇ ಅದಾರೋ, ಬಾ ನಿನ್ ಕೆಲಸ ಹೆಸರು ಕೊಡ್ತೇವು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದು ಕ್ಷಣನೂ ಎಲ್ಲಿ ಇರ್ಬಾರ್ದು ನೀನು, ಈ ಸಭೆಗೆ ಬರ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನ. ಬರ್ಬೇಕು, ಆಮೇಲೆ ನಿನ್ ಕೂಡ ಮಾತಾಡ್ತೇವೆ ನಾವು. ಹೇಳೋಣ ಬೇಡ್ರಿ. ಇಲ್ಲಿ ತನಕ ನಾವು ಇಲ್ಲಿ ತನಕ ನಾವು ಯಾಕೆ ತಡೆದಿದ್ದೇವೆ ಅಂದ್ರ, ಏನ ಹಣ್ಣು ಹಾಕತಿ ಹಣ್ಣು ಹಾಕತಿ ಏನ ಅಂದ್ರೆ ನಮ್ಮ ಸುಭಾಸನ ಹಣ್ಣಿಗೆ ಬಂದತ್ತಲ್ಲ, ಹಣ್ಣಿಗೆ ಬಂದತ್ತ, ಯಾ ಹಣ್ಣಿಗೆ ಬಂದಿಲ್ಲ, ಅದು ಕಗ್ಗು ಇಲ್ಲ, ಕಿತ್ತಿ ಕಿತ್ತಿಗೆ ಸಾಕಾತಂದ್ರ ಅದಕ್ಕ ಇವತ್ತು ನಾವು ಎಚ್ಚರಿಕೆ ಕೊಡ್ತೀವಿ. ನಮ್ಗೆ ಎಚ್ಚರಿಕೆ ಕೊಟ್ರ ಇವ್ರು ಸಾಯಿ ತನಕ ನೆನಪಿರ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡು ನೀವು. ನಾವು ಸರ್ಕಾರ ಎಚ್ಚರಿಕೆ ಕೊಟ್ಟೆ ಅಂದ್ರೆ ಇವ್ರು ಸತ್ರು ಸಾಯಿ ಮಠ ನಾವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ಬೇಕು ಅನ್ನೋಂಥದ್ದು ಎಚ್ಚರಿಕೆ ಕೊಡ್ತೀವಿ. ಅದಕ್ಕ ದಯವಿಟ್ಟು ಏನೋ ಸಮೀರ್ವಾಡಿ ಕಾರ್ಖಾನೆ, ನಾನ್ ಹೇಳ್ತೇನೆ, ಐವತ್ ಅರವತ್ತು ವರ್ಷದ ಕಾರ್ಖಾನೆ ಐತಿ. ಉಗಾರ್ ಮಾದರಿ ಬಿಲ್ ಕೊಡ್ತೇನೆ ಅಂದ್ರೆ ಏನ ಏನು ಉಗಾರದಾಗ ಹುಟ್ಟಿದೇನೆ? ಏನ್ ಉಗಾರದಾಗ ಕಬ್ಬು ಕೊಟ್ಟ ನನಗ? ಕಬ್ಬು ಕೊಡ ನಾವ ಅಲ್ಲ. ಏನ್ರಿ ಏಳೇಳು ವರ್ಷ ಎಂಟೆಂಟು ವರ್ಷ ಬಾಕಿ ಇಟ್ಕೊಂಡು, ಅಲ್ಲ ಬಾಕಿ ಕೇಳಿದ್ರ ಕುಣ್ಣಿಗತೆ ಬರ್ತೀರಿ. ಇದನ್ನ ಕೇಳೋಣ ಉಗಾರದವ್ರು ಮಾತ್ರ ಹೇಳ್ತೀರಿ ನೀವು. ಉಗಾರದವ್ರಿಗೆ ನಿಮ್ಗ ಸಂಬಂಧ ಇಲ್ಲ. ಅರವತ್ತು ವರ್ಷದ ಕಾರ್ಖಾನೆ ಐತಿ, ನಮ್ಮ ಕಬ್ಬಿನೊಳಗೆ ಏನೇನು ಉತ್ಪನ್ನ ಆಗತ್ತೆ ಎಲ್ಲ ಗೊತ್ತೈತಿ. ಅದ್ರ ಪ್ರಕಾರ ಚಾಟ್ ಕೊಡತ್ ಹೇಳ್ತೇವೆ, ಚಾಟ್ ಕೊಡತ್ ಹೇಳಲ್ಲ ನಾವು. ಲೆಕ್ಕ ಕೊಡಪ್ಪ, ಲೆಕ್ಕ ಕೊಡ. ನಾವೇನ್ ಅಲ್ಲಿಗೆ ಬರೋಣ, ಏನ್ ಸರಿಯಾದ ಮರ್ಯಾದಿಲ್ಲ ಇಲ್ಲಿಗೆ ಬರ್ತೀಯ ಅಂತ ಕೇಳ್ತಾನೆ ನಾವೇ ಸಭೆ ಮುಖಾಂತರ.
ಈ ಜನ ಅಲ್ಲಿಗೆ ಬಂದ್ರೆ ನಿನ್ನ ಪರಿಸ್ಥಿತಿ ಏನಾಗತ್ತೆ ಅರ್ಥ ಮಾಡ್ಕೋಬೇಕು. ನಾನು ಮಾಯಕದಾಗ ಮಾತಾಡಿಲ್ಲ, ಮಾತಾಡಬಾರ್ದು ಅಂತ ಬಿಟ್ಟಿನಿ ಬಿಟ್ಟಿನಿ. ಸರ್ ಕರ್ತಾ ಇದು ಹಿಂಗಾದ್ರ ನಮ್ಮ ಕೈ ಮೀರ್ತತಿ. ಈ ಜನ ಅಲ್ಲಿ ಬಂದ್ರ ನಿನ್ನ ಪರಿಸ್ಥಿತಿ ಏನಾಕತ್ತಿ? ಬಾಲು ಪಕ್ಷಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಯಾಕ್ರಿ? ಅದಕ್ಕ ಇನ್ನೊಂದು ಯಾರು ಆನಂದ್ ನ್ಯಾಮಗೌಡ, ಆನಂದ್ ನ್ಯಾಮಗೌಡ್ ನಿನಗೆ ಸಭೆ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ. ನಾ ಡಿ ಸಿಗೆ ಎಚ್ಚರಿಕೆ ಕೊಡಂಗಿಲ್ಲ, ನಾ ನಿನಗ ಎಚ್ಚರಿಕೆ ಕೊಡ್ತೀನಿ. ಕಾರ್ಖಾನೆ ಬಂದ್ ಮಾಡಿ ವೇದಿಕೆಗೆ ಬಂದ್ರೆ ಸರಿ, ಬರದೇ ಹೋದ್ರೆ ನೀನು ಕಾರ್ಖಾನೆಗೆ ಬರ್ಬೇಕಾಕತಿ ಜನ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನೀ ಎಲ್ಲರೂ ಆಟ ಆಡಿರ್ಬೋದು ಎರಡು ದಿವಸ, ಇನ್ ಆಟ ಆಡಕ್ ಆಗಂಗಿಲ್ಲ. ಏನ್ ಹೇಳ್ತೀರಿ ನೀವು? ಏ ಸರ್ಕಾರ ಒಂದ್ ಬೆಲೆ ನಿಗದಿ ಮಾಡೈತಿ, ಆ ಬೆಲೆ ಒಪ್ಕೋಬೇಕು. ಹೌದು, ಒಪ್ಕೋತಿದ್ದೆವು. ಏನ್ ಕಂಡೀಷನ್ ತಂದ್ರಪ್ಪ ನಡ್ಬಾರ್ಕ? ಅಲ್ಲ, ಬೋರ್ಡ್ ಹಾಕ್ಬಿಟ್ಟ ಉಗಾರದಾಗ ಯಾವ ಒಂದ್ ನೂರ ಐವತ್ತು ರೂಪಾಯಿ, ಮೂರ್ ಸಾವಿರದ ಒಂದ್ ನೂರ ಐವತ್ತು ರೂಪಾಯಿ ಕೊಡ್ತಾನೆ ಅಂತ ಕೇಳಿದ. ನೀವೇ ಮಾಡ್ಕೊಂಡಿರ್ತಂತ ಕಾರ್ಬಾರ್ ಇದು. ಸಕ್ಕರೆ ಮಂತ್ರಿ ಏನ್ ತಲೆ ಕೆಟ್ಟತ್ತ ನಾವ್ ಹೇಳಕ ವೇದಿಕೆ ಬಂದೈತಿಲ್ಲ. ಏ ಸರ್ಕಾರ ರೇಟ್ ಮುಗಿಸೈತಿ, ಮೂರ್ ಸಾವಿರದ ಮೂರ್ನೂರು ರೂಪಾಯಿ. ಸಕ್ಕರೆ ಕಾರ್ಖಾನೆ ಅವರು ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಟ್ಟೈತಿ. ಸ್ಪಷ್ಟವಾಗಿ ಎಲ್ಲಾ ಪೇಪರ್ ಕೊಯ್ತೀನಿ, ಮೀಡಿಯಾಕೈತಿಲ್ಲ, ಆಯ್ತಲ್ರಿ? ಮತ್ತೆ ಎಲ್ಲಿ ಆದೇಶ ಪಾಲಿಸಿದಪ್ಪ ನೀನು? ಮತ್ತೆ ಈ ಲಿಸ್ಟ್ ಯಾರು ಬೇರೆ ನೀವು ಕಾರ್ಖಾನೆ ಅವ್ರು ಮಾಡ್ಕೊಂಬಂದ್ರೆ ಸರ್ಕಾರ ಮಾಡೈತೆ ಇದನ್ನ. ಮತ್ತೆ ಈ ಲಿಸ್ಟ್ ಯಾರು ಬೇರೆ ನೀವು ಕಾರ್ಖಾನೆ ಅವ್ರು ಮಾಡ್ಕೊಂಬಂದ್ರೆ ಸರ್ಕಾರ ಮಾಡೈತೆ ಇದನ್ನ. ಏ ಕೇಳಿಸ್ತತೆ? ಈಗ ಸುತ್ತಲೇ ತಂದಿಲ್ಲ ನೀವು, ಇದನ್ನ ಸರ್ಕಾರ ಮಾಡೈತೆ, ನೀವ ಕಾರ್ಖಾನೆ ಅವ್ರ ನಡು ಹುಟ್ಟಿಸ್ಕೊಂಡ್ ಬಂದಿರತಕ್ಕಂಥ ಕೇಳ್ತಾನೆ. ಸರ್ಕಾರದ ಮಂತ್ರಿ ಜವಾಬ್ದಾರಿ ಇತ್ತ ಸಕ್ಕರೆ ಮಂತ್ರಿ ಏನ್ ಹೇಳ್ದ? ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳ್ಕೊಂಡು ಘೋಷಣೆ ಮಾಡಿವು. ಈ ಹೋರಾಟ ಹಿಂದಕ್ಕೆ ತಕ್ಕೊಂಡ್ರೆ ಅಲ್ಲಿ ಹೋಗ್ಬಿಟ್ರೆ ಅವ್ರು ಹೋರಾಟ ತಕೊಂಡ್ ಹೋಗ್ಲಿ. ಅವ್ರೇನೇನ್ ಬೇರೆ ಯಾರಲ್ಲ, ಅವ್ರು ಹೋರಾಟಗಾರಲ್ಲ, ಅವ್ರಿಗೆ ತಿಳಿದಿಲ್ಲ, ದಿಕ್ ಸಂಸ್ಲಾಕ್ ಹೋಗ್ಯಾರ. ಅದು ದಿಕ್ ಸಂಸ್ಲಾಕ್ ಹೊಳೆ ಮರುದಿವ್ಸ ಏನ್ ಮಾಡಿದ್ರು? ಉಗಾರ್ ಕಾರ್ಖಾನೆ ಹೋಗ್ಬಿಟ್ರು ಅವ್ರು. ಅವ್ರದ್ದು ಬಾಳ ಹಿಂಗಾಗೈತೆ, ಓಡಾಡಕತ್ತಾವ ಆ ಕಡೆ ಈ ಕಡೆ. ಮತ್ತ ಆಕ ಸಾಲ ಸಾಲ ಸನ್ಮಾನ ಮಾಡ್ಕೊತ, ಯಾಕೋ ಸಾಲ ಸನ್ಮಾನ ಮಾಡ್ಕೊ, ಏನ್ ದೊಡ್ಡ ಸಾಧನೆ ಮಾಡಿರೋ ಪುಣ್ಯಾತ್ಮರ ನೀವು? ಏ ಮಳ ಮಳ ಏನ್ ದೊಡ್ಡ ಸಾಧನೆ ಮಾಡಿಲ್ಲ, ಸಾಲ ಸನ್ಮಾನ ಮಾಡ್ಕೋಬೇಡ್ರಿ, ನಿಮ್ಮನ್ನ ಏನ ಸನ್ಮಾನ ಮಾಡಕತ್ತಾರ.